ಹಾಯ್, ಹಲೋ, ನಮಸ್ಕಾರ. ಮನೆ ಶಿಫ್ಟಿಂಗ್ ಆಯಿತು, ಇನ್ನೂ ಅರ್ಧ ಬರ್ಧ ಎತ್ತಿದ್ದೀನಿ, ಇನ್ನು ಇನ್ನೂ ಒಂದಷ್ಟೆಲ್ಲ ಹಂಗಂಗೆ ಬಾಕಿ ಇದೆ. ಕೆಲವೊಂದಷ್ಟನ್ನ ಆಯಾ ಜಾಗಕ್ಕೆ ತಲುಪಿಸಿದ್ದೀವಿ, ಇನ್ನೂ ಒಂದಷ್ಟು ಹಾಗೆ ಇದೆ. ಬಟ್ಟೆಗಳು ಮೇಯ್ನಾಗಿ ಡೈಲಿ ಯೂಸ್ಡ್ ಬಟ್ಟೆಗಳು ಮಾತ್ರ ಜಾಸ್ತಿನೇ ಇದೆ. ಅವನ್ನೆಲ್ಲ ಮೂಟೆ ಮೂಟೆ ಹಂಗೆ ಕಟ್ಟಿಕ್ಕಿದ್ದೀವಿ. ಅದೊಂದನ್ನ ವಾರ್ಡ್ರೂಬ್ಸಲ್ಲಿ ತಲುಪಿಸಿದ್ರೆ, ಖಾಲಿ ಇದೆ ಜಾಗ, ವಾರ್ಡ್ರೂಬ್ಸಲ್ಲಿ ತಲುಪಿಸಿದ್ರೆ ಅರ್ಧ ಅರ್ಧ ಏನು ಮುಕ್ಕಾಲು ಭಾಗ ಕೆಲಸ ಮುಗ್ದ ಹಾಗೇನೆ. ಇದೊಂದು ತೋರಿಸ್ಬೇಕಂತ ನೋಡಿ. ಇದು ಈರುಳ್ಳಿ ಕಟ್ ಮಾಡೋದು. ಇದನ್ನೆಲ್ಲ ಟಿ ವಿಲಿ ಇವಾಗ ನೋಡ್ಬಿಟ್ಟು ನೋಡ್ಬಿಟ್ಟು ತೊಗೋಬೇಕು ತೊಗೋಬೇಕಾಗಿತ್ತು, ಈಸಿ ಆಗುತ್ತೆ ಈಸಿ ಆಗುತ್ತೆ ಅಂತ ಅನ್ಕೋತೀನಿ. ಆದರೆ ಇದು ನನ್ನ ಹತ್ರ ಇದೆ, ಅವಾಗ್ಲಿಂದನೇ ಇದೆ, ಅವಾಗಲೇ ಬುಕ್ ಮಾಡಿ ತೊಗೊಂಡಿರೋದು. ಮರ್ತೇ ಹೋಗಿದ್ದೀನಿ. ಒಂದಷ್ಟು ದಿನ ಮಕ್ಕಳು ಮಾಡ್ತಿದ್ರು, ಕಟ್ ಮಾಡಿಕೊಡ್ತಿದ್ರು ನನಗೆ. ಆಮೇಲೆ ಆಮೇಲೆ ಕಡಿಮೆ ಆಗೋಯ್ತು. ಅಂದರೆ ಒಂದಷ್ಟು ದಿನ ಮಾಡೋದು, ಆಮೇಲೆ ಎತ್ತಿಕ್ಬಿಟ್ರೆ ಮತ್ತೆ ಅದನ್ನು ತೆಗಿಯೋದಿಲ್ಲ ಆ ಥರ. ಇದು ನೋಡಿ, ಇದು ಈರುಳ್ಳಿ ಕತ್ತರಿಸೋದು ತುಂಬ ಚೆನ್ನಾಗಿತ್ತು. ಇದನ್ನು ಇಟ್ಕೊಂಡು ಹಿಂಗೆ ತಿರುಗಿಸಿ ಈರುಳ್ಳಿನ ಸುಲಿದ್ಬಿಟ್ಟು ಹಾಕ್ಬಿಟ್ಟು ತಿರುಗಿಸಿದ್ರೆ ಕಟ್ಟಾಗೋದು. ಇದೊಂದು. ಮತ್ತು ಇದು ಇದಂತೂ ಫುಲ್ ಮರ್ತೇ ಹೋಗಿದೆ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಲಾಸ್ಟ್ ಟೈಮು ಇದು ಇದು ಇದಾಗಲೇ ತೊಗೊಂಡಾಗಲೇ ಹತ್ತು ವರ್ಷ ಆಯಿತು. ಹತ್ತು ವರ್ಷ ಅಮ್ಮ ಅವ್ರು ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬಂದಾಗ ನಾನು ಇದನ್ನು ಇಷ್ಟಪಟ್ಟಿದ್ದೆ ಅಂತೇಳಿ ನನ್ನ ತಮ್ಮ ಬುಕ್ ಮಾಡ್ಕೊಂಡು ಕೊಟ್ಟಿದ್ದ. ಹತ್ತು ವರ್ಷದಲ್ಲಿ ತೊಗೊಂಡಿದ್ದಿದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ಇದು ಯೂಸೇ ಮಾಡಿಲ್ಲ. ಒಂದೇ ಒಂದು ಸರಿ ಏನೋ ಸ್ಟಾರ್ಟಿಂಗ್ ತಂದಾಗ ಅಷ್ಟೇ ತರಕಾರಿ ಕಟ್ ಮಾಡಿ ನೋಡಿದ್ದಷ್ಟೇ, ಅದು ಬಿಟ್ಟರೆ ಇದನ್ನು ಯೂಸೇ ಮಾಡಿಲ್ಲ ನಾವು. ಮತ್ತೀಗ ಇವತ್ತೇ ತೆಗ್ದಿರೋದು. ಲಾಸ್ಟ್ ಟೈಮ್ ಮನೆ ಶಿಫ್ಟ್ ಮಾಡುವಾಗ ಯಾವುದೋ ಬ್ಯಾಗಲ್ಲಿ ಸೇರಿಕೊಂಡು ಅದು ಹಂಗೆ ತಂದು ಇಟ್ಬಿಟ್ಟಿದ್ದೀನಿ. ಅವಾಗ ನೋಡಿದರೆ ತೆಗ್ದಿಕ್ಕೊಂತ ಇದ್ದೆ, ಆಗಲೂ ನೋಡಿಲ್ಲ. ಮಿನಿಮಮ್ ನಾಲ್ಕು ವರ್ಷ ಆಯ್ತೇನೋ, ನಾಲ್ಕು ವರ್ಷದಿಂದ ಇದು ನೋಡಿಲ್ಲ, ಇವತ್ತೇ ನೋಡ್ತಿರೋದು. ಖುಷಿಯಾಗೋಯ್ತು. ಅದು ನಾಪ್ತಲ್ ಅಂತ ಬರುತ್ತಲ್ಲ, ಆ ಚಾನಲಲ್ಲಿ ತೋರಿಸ್ತಿರ್ತಾರಲ್ಲ, ಅದನ್ನು ನೋಡಿ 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 ತಗೋಬೇಕು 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 ಅನ್ಕೋತಾ ಇದ್ದೆ. ಈ ಇರೋದನ್ನೇ ಮರ್ತು ಬಿಟ್ಟಿದ್ದೀನಿ. ಎಷ್ಟು ಥರ ಇದೆ ಗೊತ್ತಾ ಇದು ನೋಡಿ, ಎರಡು, ನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು ತರಕಾರಿ ಪೀಸ್ ಮಾಡೋದಿದು ಈ ಥರ ಇರುತ್ತೆ. ಮತ್ತು ಇದು ಸೌತೆಕಾಯಿ, ಸೌತೆಕಾಯಿ ಸಿಪ್ಪೆ ತೆಗೆಯೋದು ಹಿಂಗಿದೆ ನೋಡಿ. ಆಲೂಗಡ್ಡೆ ಸಿಪ್ಪೆ, ಸೌತೆಕಾಯಿ ಸಿಪ್ಪೆ ಅದನ್ನೆಲ್ಲ ತೆಗಿತೀವಲ್ಲ ಅದು. ಇದು ತರಕಾರಿ ಕಟ್ ಮಾಡೋದು. ಇದು ಸ್ಲೈಸು, ಚಿಪ್ಸಿಗೆ ಸ್ಲೈಸ್ ಮಾಡ್ಕೊತೀವಲ್ಲ ಅದು. ಮತ್ತು ಇದನ್ನು ಅಷ್ಟೇ, ಅದು ಡಿಸೈನ್ ಸ್ಲೈಸು, ಇದು ನಾರ್ಮಲ್ ರೌಂಡ್ ಸ್ಲೈಸ್ ಆ ಥರ. ಇದು ಸ್ವಲ್ಪ ದಪ್ಪ ಸಣ್ಣದ್ದು ಎರಡು ಥರ ಇದೆ, ದಪ್ಪ ಬರೋದು ಸಣ್ಣ ಬರೋದು. ಇದು ಮಾಮೂಲಿ ಕೊಬ್ಬರಿ ತುರಿಯೋ ಥರ ಇದೆಯಲ್ಲ ಅದು. ಇದು ಇದು ಅಷ್ಟೇ ಡಿಸೈನ್ ಡಿಸೈನ್ ಇದೆ ನೋಡಿ. ಈ ಡಿಸೈನ್ ಕಾಣಿಸ್ತಾ ಇದೆಯಾ? ಡಿಸೈನ್ ಇರೋದು ಕಟ್, ಇದು ಕಟ್ ಮಾಡೋದೇನೆ. ಇದು ನೋಡಿ, ದಪ್ಪ ದಪ್ಪ ಬೇಕಾದರೆ ಇದು, ಚಿಕ್ಕ ಚಿಕ್ಕ ಬೇಕಾದರೆ ಇದು. ಮತ್ತು ಇನ್ನೊಂದಿದೆ, ಇದು ತುಂಬ ದಪ್ಪ ಬೇಕಂದರೆ ಇದು. ಮತ್ತು ಈ ಥರದೊಂದು. ಇಷ್ಟೊಂದು ಇದ್ರೂ ಇದಿದೆ ಅನ್ನೋದೇ ಗೊತ್ತಿಲ್ದಿರ ಮರ್ತುಬಿಟ್ಟು ತೊಗೋಬೇಕಾಗಿತ್ತು, ಬುಕ್ ಮಾಡಬೇಕಾಗಿತ್ತು, ಈ ಥರದ್ದು ತೊಗೋಬೇಕು ಈ ಥರದ್ದು ತೊಗೋಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಫೈನಲಿ ಆಸೆ ಹೋಯ್ತು, ಈಗ ಇರೋದೇ ಸಾಕು ನೋಡಿ. ಇದು ಅವಾಗ ತಗೊಂಡಿರೋದು ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನು ಇಟ್ಬಿಟ್ಟು ಫಸ್ಟ್ ಇದಕ್ಕೆ ನಾವು ಫಿಕ್ಸ್ ಮಾಡ್ಕೊಬೇಕು. ಇದಿದೆಯಲ್ಲ, ಇದು ಯಾವ ಸೈಜ್ ಬೇಕೋ ಅದರಲ್ಲಿ ಯಾವ ನಮ್ಗೆ ಯಾವ್ದು ಬೇಕು ಅದನ್ನು ಹಿಂಗೆ ಫಿಕ್ಸ್ ಮಾಡ್ಕೊಳ್ಳಿ. ಇದನ್ನು ತೆಗೆದ್ಬಿಟ್ಟು ಅದನ್ನು ಫಿಕ್ಸ್ ಮಾಡಿಕೊಂಡು ಈಗ ಇಟ್ಬಿಟ್ಟು ಇಲ್ಲಿ ತರಕಾರಿ ಇಟ್ಬಿಟ್ಟು ಈಗ ಮಾಡಿ ಪ್ರೆಸ್ ಮಾಡಿ ಪ್ರೆಸ್ ಮಾಡೋಕ್ಕಾಗೋದೇ ಇಲ್ಲ. ಹೀಗೆ ಮಾಡಿದ್ರೆ ಸಾಕು, ಕಟ್ಟಾಗತ್ತೆ ಅನ್ಕೋತೀನಿ ಅಷ್ಟೇ. ಚೆನ್ನಾಗಿದೆ ಅಲ್ಲ? ಈಗ ಎತ್ತಿಕ್ಬಿಡೋದು, ಮರ್ತು ಬಿಡೋದು. ಹಂಗೆ ಮಾಡಿದ್ದೀನಿ ನೋಡಿ, ಚೆನ್ನಾಗಿದೆ. Thank you.